ಸರ್, ಇದು ರೈತರಿಗೆ ಒಂದು ಹೊಸ ಪ್ರಾಡಕ್ಟ್ ಸರ್. ಇದು ನೋಡಿದ್ರೆ ನಿಮಗೂ ಆಶ್ಚರ್ಯ ಆಗುತ್ತೆ. ಏನಂದರೆ ಇದು ಆಯಿಲ್ ಮಿಲ್ ಅಂತ ಕರಿತೀವಿ, ಕನ್ನಡದಲ್ಲಿ ಎಣ್ಣೆ ಮಿಷನ್. 1/4 kg ನೀವು ಶೇಂಗಾ ಹಾಕಿದ್ರೆ ಆಲ್ಮೋಸ್ಟ್ 150, ಒಂದು 100 ml 150 ಗ್ರಾಮಿನ ಎಣ್ಣೆ ಇದರಲ್ಲಿ ಬರುತ್ತೆ. ಸಬ್ಸಿಡಿ ಹೋಗಿ ಖಾಲಿ 15,000 ರೂಪಾಯಿ ನಿಮಗೆ ಕೊಡ್ತಾ ಇದ್ದೀವಿ. ಸಪೋಸ್ ಒಂದು ಅರ್ಧ ಲೀಟ್ರ್ ಎಣ್ಣೆ ಬೇಕು ಅಂದರೆ ನೀವು ಮನೇಲಿ ಯಾವ ಎಣ್ಣೆ ಬೇಕು ನೀವೇ ಯೂಸ್ ಮಾಡಿಕೊಂಡು ಮಾಡೋಂಥದ್ದು. ಇದೆಲ್ಲೂ ಸಿಗಲ್ಲ, ನಮ್ಮ ಹತ್ರನೇ ಸಿಗೋದು. ಇದು ಮೌಂಟ್ ಫೀಲ್ಡ್ ಅಂತೇಳಿ ಆಯಿಲ್ ಮಿಲ್ಲು, ತುಂಬ ಚೆನ್ನಾಗಿದೆ ಸರ್ ಇದು.
ರೋಟೋವೇಟರ್ ಪ್ಲಸ್ ಒಂದು ಮಷಿನ್ ಕೂಡ 2,80,000 ರೂಪಾಯಿ ಕೊಡ್ತಾ ಇದ್ದೇವೆ. ಇದು ಸಬ್ಸಿಡಿ ಬಂದುಬಿಟ್ಟು 1,10,000 ರೂಪಾಯಿ ಮಟ್ಟ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ಆಮೇಲೆ ಈಗ ಕೃಷಿ ಇಲಾಖೆ ಒಳಗೂ ಸಬ್ಸಿಡಿ ಇದೆ, ತೋಟಗಾರಿಕೆ ಇಲಾಖೆ ಒಳಗೂ ಸಬ್ಸಿಡಿ ಇದೆ.
ನೋಡಿ, ಗುಂಡಿ ತೆಗೆಯೋ ಮಿಷನಿಗೆ ಸಬ್ಸಿಡಿ ಇದೆ. ಆಮೇಲೆ ಮೌಂಟ್ ಫೀಲ್ಡ್ ಅಂತ ಕಿರ್ಲೋಸ್ಕರ್ ಮಿಷನಿಗೆ ಸಬ್ಸಿಡಿ ಇದೆ. ಸೊ ಹಾಗೆ ಇದು ನೋಡಿ ಹೋಂಡಾ ಇಂಜಿನು, ಇದು ಗೌರ್ಮೆಂಟ್ ಸಬ್ಸಿಡಿ ಇದೆ. ಫುಲ್ ರೇಟ್ ಬಂದು 35,000, 18,500ಕ್ಕೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ಈಗ ನಮ್ಮ ರೈತರಿಗೆ ಇದೊಂದು ಯೂಸ್ ಆಗೋಂಥ ಹೊಸ ಪ್ರಾಡಕ್ಟು. ಈಗ ಮಲ್ಟಿಪರ್ಪಸ್ಸು. ಈಗ ನಮಗೆ ಬೇಕಾಗಿದ್ದು ರೈತರಿಗೆ ಪವರ್ ಸ್ಪ್ರೇಯರು ಯೂಸ್ ಆಗೋಂಥದ್ದು. ನೋಡಿ, ಇದರಲ್ಲಿ ಈ ಥರ ನಿಮಗೆ ಏನೋ ಪಂಪು ಅಟ್ಯಾಚ್ಮೆಂಟ್ ಮಾಡಿದ್ದೀವಿ. ಸೊ ಈಗ ನಾವೇನು ಕಾರ್ಬನ್ ದೋಟಿ ಅಂತ ಕರಿತೀವಲ್ಲ, ಫೈಬರ್ ದೋಟಿ, ಆ ಫೈಬರ್ ದೋಟಿ ಇದನ್ನು ಯೂಸ್ ಮಾಡ್ಬೋದು. ನಮಸ್ತೆ ರೈತ ಬಾಂಧವರೇ, ತೀರ್ಥಹಳ್ಳಿ ಇದು ಅಭಿಲಾಷ್ ಮಾಡುವ ನಮಸ್ಕಾರಗಳು. ಏನಂದರೆ ಇವತ್ತು ಒಂದು ಕೃಷಿ ಮೇಳ ನಡೀತಾ ಇದೆ ನಮ್ಮೂರು ಎಕ್ಸ್ಪ್ರೆಸ್ ಅವ್ರದ್ದು. ಹಾಗಾಗಿ ನಾವು ಇದರಲ್ಲಿ ಒಂದು ಸಬ್ಸಿಡಿ ಇರೋಂಥ ಮಿಷನ್ಗಳೆಲ್ಲ ನಾವು ಇದನ್ನು ಡೆಮೋ ಹಾಕಿದ್ದೀವಿ. ಈಗ ಸ್ವರಾಜ್ ಕೋಡ್ ಎಸ್ ಮಿಷನ್ ಅಂತ ಒಂದು ನಾವು ಡೀಲರ್ಶಿಪ್ ತೊಗೊಂಡಿದ್ದೀವಿ. ಅದು ಕಂಪ್ನಿಯವ್ರು ಬಂದರೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಹೇಳಿ ಸರ್.
ನಮಸ್ಕಾರ ಸರ್, ಬಸವರಾಜ್ ಅಂತ ಹೇಳಿ ಸ್ವರಾಜ್ ಅಂತ ಮಾತಾಡೋದು. ಇದು ಸ್ವರಾಜ್ ಎಸ್ ಕೋಡ್ ಮಷಿನ್ ಅಂಥೇಳಿ. ಇದು 11.2 HP ಬರ್ತದೆ. ಇದು ಪೆಟ್ರೋಲ್ ಇಂಜನ್. ಇದರಲ್ಲಿ ಏನು ಸ್ಪೆಸಿಫಿಕ್ ಆಗಿ ನೀವು ಎಲ್ಲ ಸ್ಪ್ರೇಯರ್ ಆಗಲಿ ಅಥವಾ ರೂಟೋವೇಟರ್ ಆಗಲಿ, ಕಲ್ಟಿವೇಟರ್, ಆಮೇಲೆ ಡಿಗ್ಗರ್ ಮಷಿನ್ಸ್ ಎಲ್ಲ ಯೂಸ್ ಮಾಡ್ಬೋದು. ಇದೇನಿದೆ ಅಂತಂದರೆ 11 HP ರೈತರ ಮನೆಯೊಳಗೆ ಆ್ಯಕ್ಚುಲಿ ಈಗ ಒಂದು ಮಿನಿ ಟ್ಯಾಕ್ಟ್ರ್ ಇದು ಮಾಡೋ ಬದಲು ಮಿನಿ ಟ್ಯಾಕ್ಟ್ರಿಗಿಂತ ಇದು ಒಳ್ಳೇದಿದೆ. ಯಾಕಂತಂದರೆ ಈಗ 3 ಫೀಟಲ್ಲಿ ಟ್ಯಾಕ್ಟ್ರ್ ಹೋಗೋಕ್ಕಾಗಲ್ಲ, ಹೀಗಾಗಿ ಈ ಮಷಿನ್ ಹೋಗ್ತದೆ. ಇದು ಬಂದುಬಿಟ್ಟು 3 ಫೀಟೇ ಬರ್ತದೆ ಅಗಲಕ್ಕೆ. ಇದು ನಿಮ್ಮಲ್ಲಿ ಏನಂತಂದರೆ ಸ್ಟೇರಿಂಗ್ ಇದೆ. ಈ ಸ್ಟೇರಿಂಗ್ ಬದಲಿ ನಾವು ಏನು ಮಾಡ್ತಾಯಿದ್ದೀವಿ, ಹ್ಯಾಂಡಲ್ ಕೊಡ್ತಾಯಿದ್ದೀವಿ. ಸ್ಟೇರಿಂಗ್ ಆದರೆ ಟಫ್ ಆಗ್ತದೆ ತಿರುಗಿಸೋಕ್ಕೆ ಅದು ಇದು ಅಂತಂದರೆ. ಇದೇನಿದೆ ಪವರ್ ಟಿಲ್ಲರ್ ಇಂಜನ್ ಇದೆಯಲ್ಲ, ಅದ್ರ ಕಾಂಪಿಟೇಷನ್ ಮಷಿನ್ನು. ಇದ್ರ 6+3 ಗೇರ್ಸ್ ಬರ್ತವೆ, 9 ಗೇರ್ ಬರ್ತದೆ. ಇದು ಹೈ ಒಳಗೆ 3 ಗೇರು, ಲೋ ಒಳಗೆ 3 ಗೇರು, ರಿವರ್ಸಲ್ಲಿ 3 ಗೇರು ಬರ್ತದೆ. ಇದ್ರ ಜೊತೆ ನಾವು ಒಂದು ರೋಟೋವೇಟರ್ ಪ್ಲಸ್ ಒಂದು ಮಷಿನ್ ಕೂಡ 2,80,000 ರೂಪಾಯಿ ಕೊಡ್ತಾ ಇದ್ದೇವೆ. ಇದು ಸಬ್ಸಿಡಿ ಬಂದುಬಿಟ್ಟು 1,10,000 ರೂಪಾಯಿ ಮಟ್ಟ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ಆಮೇಲೆ ಈಗ ಕೃಷಿ ಇಲಾಖೆ ಒಳಗೂ ಸಬ್ಸಿಡಿ ಇದೆ, ತೋಟಗಾರಿಕೆ ಇಲಾಖೆ ಒಳಗೂ ಸಬ್ಸಿಡಿ ಇದೆ. ಇದು ಎರಡು ಥರ ಸ್ಟಾರ್ಟಿಂಗ್ ಮಾಡ್ಬೋದು. ಚಾವಿ ಸ್ಟಾರ್ಟಿಂಗ್ ಇದೆ, ಪುಷ್ ಸ್ಟಾರ್ಟ್ ಬಟನ್ ಸ್ಟಾರ್ಟಿಂಗು ಬರ್ತದೆ. ಇದರೊಳಗೆ ಏನಿದೆ ಅಂದರೆ ಚಾವಿ ಇದೆ. ಈಗ ನಾವು ಬ್ಯಾಟ್ರಿ ಸೇವ್ ಮಾಡಬೇಕಂದ್ರೆ ಕಸ್ಟಮರ್ಸ್ಗೆ ಈಗ ಎಲ್ಲರ ತೋಟದಲ್ಲಿದ್ದಾಗ ಅಥವಾ ಏನಾರ ಬ್ಯಾಟ್ರಿ ಲೋ ಆದಾಗ ಅವಾಗ ಏನು ಮಾಡ್ಬೋದು, ಪುಷ್ ಸ್ಟಾರ್ಟ್ ಬಟನ್ ಅಂತೇಳಿ ಈ ಥರ ಇದು ಬಟನ್ ಇದು ಬರ್ತದೆ. ಸೆಲ್ಫ್ ಸ್ಟಾರ್ಟು ಬರ್ತದೆ, ಪುಷ್ ಸ್ಟಾರ್ಟ್ ಬಟನು ಬರ್ತದೆ. ಆಮೇಲೆ ಇದರೊಳಗೆ ಹೋಂಡಾ ಇಂಜನ್, ಪೆಟ್ರೋಲ್ ಇಂಜನ್ ಬರ್ತದೆ. ಇದು ನಿಮಗೆ ಸರ್ವಿಸ್ ಒಳಗಾಗಲಿ ಎಲ್ಲದ್ರಾಗೂ ರೈತರಿಗೆ ಬೆನಿಫಿಟ್ ಇದೆ, ಯಾಕಂದರೆ ಒಮ್ಮಕ್ಲೆ 20 ಅವರ್ಸ್, ಆಮೇಲೆ 200 ಅವರ್ಸ್ ಸರ್ವಿಸ್ ಇದೆ. ಪ್ಲಸ್ 1 ಲೀಟ್ರ್ ಆಯಿಲಲ್ಲಿ ಅವರು ಸರ್ವಿಸ್ ಮಾಡಿಸ್ಕೋಬೋದು. ಆಮ್ಯಾಗ ಹೆವಿ ಮೇಂಟೆನೆನ್ಸ್ ಏನೂ ಇಲ್ಲ, ಜೀರೋ ಮೇಂಟೆನೆನ್ಸ್.
ಈಗ ನಮ್ಮ ರೈತರಿಗೆ ಇದೊಂದು ಯೂಸ್ ಆಗೋಂಥ ಹೊಸ ಪ್ರಾಡಕ್ಟು. ಈಗ ಮಲ್ಟಿಪರ್ಪಸ್ಸು. ಈಗ ನಮಗೆ ಬೇಕಾಗಿದ್ದು ರೈತರಿಗೆ ಪವರ್ ಸ್ಪ್ರೇಯರು ಯೂಸ್ ಆಗೋಂಥದ್ದು. ನೋಡಿ, ಇದರಲ್ಲಿ ಈ ಥರ ನಿಮಗೆ ಏನೋ ಪಂಪು ಅಟ್ಯಾಚ್ಮೆಂಟ್ ಮಾಡಿದ್ದೀವಿ. ಸೊ ಈಗ ನಾವೇನು ಕಾರ್ಬನ್ ದೋಟಿ ಅಂತ ಕರಿತೀವಲ್ಲ, ಫೈಬರ್ ದೋಟಿ, ಆ ಫೈಬರ್ ದೋಟಿ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಕಾರ್ ವಾಶು ಮಾಡ್ಬೋದು, ಎನಿ ಒಂದು JCB wash ಎಲ್ಲ ಮಾಡ್ಬೋದು. ಇನ್ನೊಂದು ಅಟ್ಯಾಚ್ಮೆಂಟು ಹಾಕಿದ್ದೀವಿ ನೋಡಿ, ಅದನ್ನು ಅದು ಕಾರ್ ವಾಶರ್ ನೋಡಿ. ಇದು ಜಸ್ಟ್ ಹೈಡ್ಲಿಂಗಲ್ಲಿ ಓಡ್ತಾ ಇದೆ. ಸ್ವಲ್ಪ ಆಕ್ಸಿಲೇಟರ್ ಕೊಡ್ತೀನಿ ಜಸ್ಟ್ ನೋಡಿ. ಈಗ ನೋಡಿ, ಇದು ನಿಮಗೆ ಎರಡು ಥರದ್ದು ಮಲ್ಟಿಪರ್ಪಸ್ ಯೂಸ್ ಆಗ್ತಿದೆ. ಸೊ ನೀಟಾಗಿ ಇದ್ರದ್ದೆಲ್ಲ ಈ ಥರ ಈಗ ನಮ್ದು ಏನು ದೋಟಿ ಬರುತ್ತಲ್ಲ ನೋಡಿ, ಪ್ರೆಷರು ಬರುತ್ತೆ, ಈ ಥರ ಹೋಗುತ್ತೆ ನೋಡಿ ಸರ್. ಈ ಥರ ಮಲ್ಟಿಪರ್ಪಸ್ ಇದೆ, ಜನಕ್ಕೆ ತುಂಬ ಯೂಸ್ ಆಗುತ್ತೆ ಸರ್ ಇದು. ಆ್ಯಕ್ಚುಲಿ ಇದನ್ನು ನಿಮಗೆ ಎರಡು ಥರ ಗನ್ ಹಾಕ್ಕೊಂಡು ಮಾಡ್ಬೋದು ಇದ್ರ ಬಗ್ಗೆ. ಇದು ಸಿಂಗಲ್ ಬೆಲ್ಟ್ ನೋಡಿ, ಸಿಂಗಲ್ ಬೆಲ್ಟಲ್ಲಿ ನಾವು ಇಲ್ಲೇ ತೋಟದೊಳಗೆ ನಿಲ್ಸ್ಕೊಂಡು ಇದು ಓಡಿಸ್ತಾ ಇರೋವಂಥದ್ದು ಇದು. ಸೊ ಚೆನ್ನಾಗಿದೆ ಸರ್ ಇದು. ಸೊ ಇದೇ ರೀತಿಲಿ ನೋಡಿ, ಇಲ್ಲೂ ತುಂಬ ಮಿಷನ್ಗಳು ಸಬ್ಸಿಡಿಗೆ ಗೌರ್ಮೆಂಟಲ್ಲಿ ನಾನು 4 company dealer. So Honda, Oleo Max, Stihl, Mount Field ಅಂತೇಳಿ ನೋಡಿ. ಗುಂಡಿ ತೆಗೆಯೋ ಮಿಷನಿಗೆ ಸಬ್ಸಿಡಿ ಇದೆ, ಕಳೆ ಮಿಷನಿಗೆ ಸಬ್ಸಿಡಿ ಇದೆ, ಆಮೇಲೆ ಮೌಂಟ್ ಫೀಲ್ಡ್ ಅಂತ ಕಿರ್ಲೋಸ್ಕರ್ ಮಿಷನಿಗೆ ಸಬ್ಸಿಡಿ ಇದೆ ನೋಡಿ, ಇದಕ್ಕೂ ಸಬ್ಸಿಡಿ ಇದೆ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ ಆಯಿಲ್ ಮಿಲ್ಲು ಸರ್. ಇದು ರೈತರಿಗೆ ಒಂದು ಹೊಸ ಪ್ರಾಡಕ್ಟ್ ಸರ್. ಇದು ನೋಡಿದ್ರೆ ನಿಮಗೂ ಆಶ್ಚರ್ಯ ಆಗುತ್ತೆ. ಏನಂದರೆ ಇದು ಆಯಿಲ್ ಮಿಲ್ ಅಂತ ಕರಿತೀವಿ ಕನ್ನಡದಲ್ಲಿ, ಎಣ್ಣೆ ಮಿಷನ್. ಸೊ ಎಣ್ಣೆ ಅಂದರೆ ಕುಡಿಯೋ ಎಣ್ಣೆ ಅಲ್ಲ, ಮನೆಗೆ ಯೂಸ್ ಮಾಡೋಂಥ ಎಣ್ಣೆ. ಸೊ ಏನಂತ ಹೇಳಿದ್ರೆ ಇದರಲ್ಲಿ ಶೇಂಗಾ ಬೀಜ ಹಾಕ್ಬೋದು, ಕೊಬ್ಬರಿ ಹಾಕ್ಬೋದು, ಸಾಸಿವೆ ಎಣ್ಣೆ ಮತ್ತು ಪಾಮ್ ಆಯಿಲ್ ಬೀಜ ಬರುತ್ತಲ್ಲ, ಪ್ರತಿಯೊಂದು ಹಾಕ್ಬೋದು. ಇದಕ್ಕೆ ಸಬ್ಸಿಡಿ ಅವೈಲೇಬಲ್ ಇದೆ. ಇದು ಸಬ್ಸಿಡಿ ಫುಲ್ ರೇಟ್ ಬಂದು 65,000 ಆಗುತ್ತೆ. ಸಬ್ಸಿಡಿ ಹೋಗಿ ಖಾಲಿ 15,000 ರೂಪಾಯಿ ನಿಮಗೆ ಕೊಡ್ತಾ ಇದ್ದೀವಿ. ಬೇಕಾದ್ರೆ ಡೆಮೋ ಬೇಕಾದರೆ ನಮ್ಮ ಅಂಗಡಿಲೂ ಸಿಗುತ್ತೆ. ಇದು ಯಾವ ರೀತಿ ಅಂದರೆ ಮನೆ ಕರೆಂಟಲ್ಲಿ ಯೂಸ್ ಆಗುತ್ತೆ. ಸಪ್ರೇಟ್ ಇದಕ್ಕೆ ಯಾವುದೋ ಏಜ್ ಕಲೆಕ್ಷನ್ ಬೇಕು ಅದು ಇದು ಅಂತೇನಿಲ್ಲ. 1/4 kg ನೀವು ಶೇಂಗಾ ಹಾಕಿದ್ರೆ ಆಲ್ಮೋಸ್ಟ್ 150, ಒಂದು 100 ml 150 ಗ್ರಾಮಿನ ಎಣ್ಣೆ ಇದರಲ್ಲಿ ಬರುತ್ತೆ. ಇಲ್ಲಿ ಜೊಟ್ಟಿ ಇದೆಯಲ್ಲ, ಇಲ್ಲಿ ಫುಲ್ ಜೊಟ್ಟಿ ಫುಲ್ ಡ್ರೈ ಆಗಿ ಬರುತ್ತೆ. ಈ ಸ್ಪಾಟಲ್ಲಿ ನೋಡಿ, ಈ ಸ್ಪಾಟಲ್ಲಿ ಆಯಿಲ್ ಬಂದು ಇಲ್ಲಿ ಇಳಿಯುತ್ತೆ. ಇದ್ರದ್ದೇ ಆದಂಥ ಸಪ್ರೇಟ್ ಒಂದು ಬೌಲ್ ಇದೆ, ಸ್ಟೀಲ್ ಬೌಲ್ ಇದೆ, ಅಲ್ಲಿ ಬಂದು ಕೂರುತ್ತೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಆಮೇಲೆ ಬಿಸಿಲಲ್ಲಿ ಎಣ್ಣೆನ ಕಾಯಿಸಿ ನೀವು ಮನೆಗೆ ಏನು ನೋಡಿ, ಈಗೆಲ್ಲ ಈಗ ಹೆಲ್ತ್ ಇಶ್ಯೂಸ್ ತುಂಬ ಇದೆಯಲ್ಲ, ಈಗ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇವತ್ತು ಸಪೋಸ್ ಒಂದು ಅರ್ಧ ಲೀಟ್ರ್ ಎಣ್ಣೆ ಬೇಕು ಅಂದರೆ ನೀವು ಮನೇಲಿ ಯಾವ ಎಣ್ಣೆ ಬೇಕೋ ನೀವೇ ಯೂಸ್ ಮಾಡಿಕೊಂಡು ಮಾಡೋಂಥದ್ದು. ತುಂಬ ಚೆನ್ನಾಗಿದೆ, ಹೊಸ ಪ್ರಾಡಕ್ಟು, ಇದೆಲ್ಲೂ ಸಿಗಲ್ಲ, ನಮ್ಮ ಹತ್ರನೇ ಸಿಗೋದು ಇದು. ಮೌಂಟ್ ಫೀಲ್ಡ್ ಅಂತೇಳಿ ಆಯಿಲ್ ಮಿಲ್ಲು ತುಂಬ ಚೆನ್ನಾಗಿದೆ ಸರ್ ಇದು. ಇದು ಹಾಗೆ ಇದು ಒಂದು ಮೋಟಾರ್ ಕಾರ್ಟ್ ಅಂತೇಳಿ ರೈತರಿಗೆ 400 kg capacity ಇರೋಂಥದ್ದು ಇದೊಂದು ಮಿಷನ್ ಇದು. ಸೊ ಇದರಲ್ಲಿ ನೀವು ಕೊನೆ ಹೊಡಿಬೋದು, ಅಥವಾ ಮಣ್ಣು, ಅಥವಾ ನೀವು ಅಡಿಕೆನ ಟ್ರೇಗಳು ತೊಗೊಂಡು ಯಾವ ರೀತಿ ಬೇಕಾದ್ರೂ ತೊಗೊಂಡೋಗ್ಬೋದು. ಇದಕ್ಕೂ ಸಬ್ಸಿಡಿ ಇದೆ. 1,58,000, ಸಬ್ಸಿಡಿ ಹೋಗಿ 78,000, ಕೇವಲ 78,000 ಕೊಡ್ತಾ ಇದ್ದೀವಿ ನಾವು ಇದನ್ನು. ಇದ್ರ ಕೆಪಾಸಿಟಿ ಬಂದು 400 kg capacity. ನೋಡಿ, ಈ ಬೆಲ್ಟ್ ಇದೆಯಲ್ಲ, ಈ ಬೆಲ್ಟ್ ಸಮೇತ ನಿಮಗೆ ತುಂಬ ಚೆನ್ನಾಗಿದೆ ಬೆಲ್ಟ್ ಇದು. ಇದು ಎಲ್ಲ ನಮ್ಮಲ್ಲೂ ಸರ್ವಿಸ್ ಇದೆ, ಡೋರ್ ಡೆಲಿವರಿ ಸರ್ವಿಸ್ ಕೊಡ್ತೀವಿ, ಆಮೇಲೆ ನಿಮ್ಮ ಡೆಲಿವರಿ ಕೊಡ್ತೀವಿ, ಪ್ರತಿಯೊಂದು ಇದೆ. ಈ ಥರ ಲಿಫ್ಟಿಂಗ್ ನೋಡಿ, ಈ ಥರ ಹಿಂಗೆ ಮಾಡಿದ್ರೆ ಪುಷಿಂಗ್ ಬರುತ್ತೆ, ಈ ಥರ ಹಿಂಗೆ. ಈ ಮಾಮೂಲಿ ಬಂದುಬಿಟ್ರೆ ಈ ಥರ ಮಣ್ಣು ಖಾಲಿ ಮಾಡ್ಬೋದು, ಎಲ್ಲ A to Z ನಿಮ್ಗೆಲ್ಲ ಥರದ್ದು ಇದಕ್ಕಿದೆ. ಇದು ಅಷ್ಟೇ ಸರ್, ಸಬ್ಸಿಡಿ ಇದೆ ಸರ್. ನಮ್ಮಲ್ಲಿ ಟೋಟಲಿ 45 ಪ್ರಾಡಕ್ಟಿಗೆ ಸಬ್ಸಿಡಿ ಇದೆ, ಟ್ಯಾಕ್ಟ್ರಿಯಿಂದ ಹಿಡಿದು A to Z. ಆಮೇಲೆ ಇದು ನಿಮ್ಮ ಅಕ್ಕಿ ಹಿಟ್ಟು ಮಿಲ್ ಬರುತ್ತಲ್ವ, ಆ ಮಿಲ್ ರೈಸ್ ಮಿಲ್ಲಿಗೆ ಸಮೇತ ನಮ್ಮಲ್ಲಿ ಸ್ಮಾಲ್ ರೈಸ್ ಮಿಲ್ಲಿಗೂ ಸಬ್ಸಿಡಿ ಕೊಡ್ತೀವಿ ಸರ್. ನಮ್ಮದು ಸೇಲ್ಸ್ ಆ್ಯಂಡ್ ಸರ್ವಿಸ್ ಎರಡೂ ಇದೆ ಸರ್. ನಮ್ಮದು ನಾವು 20 ವರ್ಷ ಆಯ್ತು ನಮ್ಮದು ಸರ್ವಿಸ್ನು. ನಮ್ಮ ಆ ಕಡೆ ಸೆಂಟ್ರಲ್ ಸರ್ವಿಸ್ ಮಾಡ್ಕೊಂಡಿದ್ದೀವಿ. ಸರ್ವಿಸಿಗೆ ಇಬ್ರು ಹುಡುಗರು ಇದ್ದಾರೆ, ಹುಡುಗಿ ಇದ್ದಾರೆ, ಇನ್ನೊಬ್ರು ಹುಡುಗ ಸೇಲ್ಸ್ ಹುಡುಗ ಇದ್ದಾನೆ. ಸೊ ನಮ್ಮದೊಂದು 20 ವರ್ಷದಿಂದ ನಾನೊಂದು 5 ಕಂಪ್ನಿ ಡೀಲರ್ ಆಗಿದ್ದೀನಿ ನಾನು ತೀರ್ಥಹಳ್ಳಿಲಿ. ಸೊ ಹಾಗೆ ಇದು ನೋಡಿ ಹೋಂಡಾ ಇಂಜಿನು, ಇದು ಗೌರ್ಮೆಂಟಿಗೆ ಸಬ್ಸಿಡಿ ಇದೆ. ಫುಲ್ ರೇಟ್ ಬಂದು 35,000, 18,500ಕ್ಕೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಬಂದು ಇದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ತಗೊಂಡು ಸಹಕರಿಸಿದಾಗ ನಿಮ್ಮಲ್ಲಿ ಕೇಳ್ಕೊತಿದ್ವಿ. ನಮ್ಮ ಅಡ್ರೆಸ್ ಬಂದು ತೀರ್ಥಹಳ್ಳಿ ಕೃಷಿ ಇಲಾಖೆ LIC office road ಮುಂಭಾಗದಲ್ಲಿ ನಮ್ಮ ಶಾಪ್ ಇದೆ, ಮಯೂರೇಶ್ವರ ಆಗ್ರೋ ಸರ್ವಿಸ್ ಅಂತೇಳಿ. ಸೊ ಇನ್ನೊಂದು ಬ್ರಾಂಚ್ ಬಂದ್ಬಿಟ್ಟು ಕೊಣಂದೂರಲ್ಲಿ CK ರೋಡಲ್ಲಿ ಒಂದು ಬ್ರಾಂಚ್ ಇದೆ, ಅಲ್ಲೂ ಮಯೂರೇಶ್ ಆಗ್ರೋ ಸರ್ವಿಸ್ ಅನ್ನೋದು. ಸೊ ಹಾಗಾಗಿ ಇದರಲ್ಲಿ ರೈತರೆಲ್ಲ ಥರ ಉಪಯೋಗ ಪಡ್ಕೋವಾಗಿ ಕೇಳ್ಕೊಡ್ತೀವಿ. ನಮಸ್ಕಾರ. ನಂಬರು ಬೇಕಾದರೆ ನಿಮಗೆ ನಮ್ಮ ಲಿಟ್ರೇಚರ್ಸ್ ಇರುತ್ತೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಅದ್ರ ಬಗ್ಗೆ ಡೆಮೋ ಬೇಕಂದ್ರೆ ಡೆಮೋ ಕೊಡ್ತೀವಿ. ಈಗೇನು ಅವರು ಮಿನಿ ಟ್ಯಾಕ್ಟ್ರದ್ದು ಹೇಳಿದ್ರು, ಸ್ವರಾಜ್ ಕೋಡ್ ಹೇಳಿದ್ರು, ಅದನ್ನು ಸಮೇತನೂ ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ತೀರ್ಥಹಳ್ಳಿಲಿ ಯಾರು ಮನೆಗೆ ಹೇಳ್ತೀರೋ ನಾವು ಡೆಮೋ ಕೊಡ್ತೀವಿ. ಸೊ ಅದನ್ನು ಬಂದ್ಬಿಟ್ಟು ನಮ್ಮ ಅಂಗಡಿಗೆ ಬಂದ್ಬಿಟ್ಟು ನೀವು ನಿಮ್ಮ ಅಡ್ರೆಸ್ಗಳನ್ನು ಕೊಟ್ಟರೆ ನಾವು ನಿಮ್ಮ ಮನೆಗೆ ಅವ್ರನ್ನ ತಲುಪೋ ವ್ಯವಸ್ಥೆ ಮಾಡ್ತೀವಿ ಸರ್.